MOODALAKIRANA ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸದ ವಾಸ್ತವ ಸುದ್ದಿಯ ಪ್ರತೀಕ. ಯಲ್ಚೇನಹಳ್ಳಿ ಗ್ರಾಮದಲ್ಲಿ ಇಬ್ಬರು ಬಾಲಕಿಯರ ನಾಪತ್ತೆ, ಬಾವಿಯಲ್ಲಿ ಪತ್ತೆಯಾದ ಶವಗಳು. ಮುಳಬಾಗಿಲು ತಾಲೂಕು ತಾಯಲೂರು ಹೋಬಳಿ ದೂಲಪಳ್ಳಿ ಪಂಚಾಯಿತಿ ಯಲ್ಚೇನಹಳ್ಳಿ ಗ್ರಾಮದಲ್ಲಿ ನಾಪತ್ತೆಯಾಗಿದ್ದ ಇಬ್ಬರು ಬಾಲಕಿಯರ ಶವಗಳು ಪತ್ತೆಯಾಗಿದ್ದು ಸ್ಥಳೀಯರಲ್ಲಿ ಆತಂಕ ಮೂಡಿಸಿದೆ. ಅಕ್ಟೋಬರ್ ಎರಡರಂದು ಎಲ್ಚೇಪಲ್ಲಿ ಸರ್ಕಾರಿ ಶಾಲೆಯ ಏಳನೇ ತರಗತಿಯ ವಿದ್ಯಾರ್ಥಿನಿಯರಾದ ಹದಿಮೂರು ವರ್ಷದ ಚೈತ್ರಬಾಯಿ ಹಾಗೂ ಹದಿಮೂರು ವರ್ಷದ ಧನ್ಯಬಾಯಿ ಶಾಲೆಯಲ್ಲಿ ಗಾಂಧಿ ಜಯಂತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮನೆಗೆ ಹಿಂತಿರುಗಿದ್ರು. ನಂತರ ಇಬ್ಬರೂ ಹೊರಗೆ ತೆರಳಿದ ಬಳಿಕ ಮನೆಗೆ ಮರಳದೆ ನಾಪತ್ತೆಯಾಗಿದ್ದರು. ಹುಡುಕಾಟ ವಿಫಲವಾದ ಹಿನ್ನೆಲೆಯಲ್ಲಿ ಕುಟುಂಬಸ್ಥರು ಗ್ರಾಮಸ್ಥರ ಸಹಾಯದಿಂದ ಮುಳಬಾಗಿಲು ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದರು. ಪೊಲೀಸರು ತಕ್ಷಣವೇ ಪ್ರಕರಣ ದಾಖಲಿಸಿ ಶೋಧ ಕಾರ್ಯಾಚರಣೆ ಆರಂಭಿಸಿದರು. ನಾಪತ್ತೆ ಕುರಿತು ಎಲ್ಲ ಮಾಧ್ಯಮ, ಸಾಮಾಜಿಕ ಜಾಲತಾಣಗಳು ಹಾಗೂ ಪೊಲೀಸ್ ಅಧಿಕೃತ ವೆಬ್ಸೈಟ್ ಮೂಲಕ ಮಾಹಿತಿಯನ್ನು ಹಂಚಲಾಗಿತ್ತು. ಆದರೆ ಅಕ್ಟೋಬರ್ ನಾಲ್ಕರಂದು ಕುಪ್ಪಂಪಾಳ್ಯದ ಲಕ್ಷ್ಮೀನಾರಾಯಣ ಅವರ ಕೃಷಿ ಜಮೀನಿನ ಬಾವಿಯಲ್ಲಿ ಇಬ್ಬರ ಶವಗಳು ತೇಲುತ್ತಿರುವುದು ಕಂಡುಬಂದಿತು. ವಿಷಯ ತಿಳಿದ ಜಮೀನಿನ ಮಾಲೀಕರು ತಕ್ಷಣವೇ ಗ್ರಾಮಸ್ಥರು ಮತ್ತು ಪೊಲೀಸರಿಗೆ ಮಾಹಿತಿ ನೀಡಿದರು. ಜಿಲ್ಲಾ police S P, additional S P, A C P, circle inspector ಹಾಗೂ ಸಿಬ್ಬಂದಿ ಸ್ಥಳಕ್ಕಾಗಮಿಸಿ ಶವಗಳನ್ನು ಮೇಲಕ್ಕೆತ್ತಿ ಸುಮಾರು ಒಂದು ಕಿಲೋಮೀಟರ್ ಹೊತ್ತು KOLAR ದ ಎಸ್ಎನ್ಆರ್ ಆಸ್ಪತ್ರೆಗೆ ರವಾನಿಸಿದರು. ಶವ ಪತ್ತೆಯಾದ ಸ್ಥಳದ ಸಮೀಪದಲ್ಲೇ ದೇವಾಲಯದ ಹುಂಡಿ ಒಡೆದು ಹಾಕಿರುವುದು ಪತ್ತೆಯಾದ ಹಿನ್ನೆಲೆಯಲ್ಲಿ ಪ್ರಕರಣಕ್ಕೆ ಮತ್ತಷ್ಟು ಸಂಶಯಗಳು ಮೂಡಿವೆ. ಈ ಘಟನೆಯ ವಿಚಾರ ತಿಳಿದು ಸಾವಿರಾರು ಜನ ಗ್ರಾಮಸ್ಥರು ಸ್ಥಳಕ್ಕೆ ಜಮಾಯಿಸಿದರು. ಪೊಲೀಸರ ಮುಂದಿನ ತನಿಖೆಯಿಂದ ನಿಜವಾದ ಕಾರಣ ಬಹಿರಂಗವಾಗುವ ನಿರೀಕ್ಷೆ ಇದೆ. ವರದಿ ಬಜರಂಗಿ ಚಲಪತಿ, ಮೂಡಲಕಿರಣ ಸುದ್ದಿ.
ಸರ್, ಈ ಕಡೆ ಹೋಗ್ಬಿಡಿ ಸರ್, ಸೈಡಲ್ಲಿ ನಡೀರಿ ಸರ್.
ఏం తెలిసిన వాళ్ళనా మీకే? మీకు తెలిసిన వాళ్ళ?
మా పక్క ఊరు. సార్, మా పక్క ఊరు వాళ్ళు.
చూసేకి వచ్చిందిరా?
ಹ್ಞೂ ಸರ್.
పర్లేదు, మీరే దగ్గరికి పోయి వచ్చేసి మమ్మల్ని వేస్తాం.
ಹಾಂ.
ಹೇಳು ಏನಂತ
ಹಲೋ, ಸ್ವಲ್ಪ ಮೈಕೊಂಡ್ ಸಾಹೇಬ್ బాడీ అంతా కొంచెం షిఫ్ట్ చేసిండారు.
ಹಿಂಗಿದ್ರೆ ಕೆಲಸ ಮಾಡೋಕ್ಕಾಗಲ್ಲ ಹೇಳಪ್ಪ, ಕೆಲಸನೇ.
ಇಂಟ್ರೆಸ್ಟೇ ಬರಲ್ಲ ಬಾರಮ್ಮ, ಬನ್ನಿ ಬಾ, ಹಿಂಗೆ ಬಾಮ್ಮ, ಈ ಕಡೆ ಬಾರ್ಮ ಹಿಂಗೆ.
ఆ బట్టలంతా కూడా లేని దానికి, ఆ ఉండి లేని దానికి నేను చూసేకి వచ్చింది.
నువ్వేనా ఫస్ట్ చూసింది?
ఈ పక్క ఈ పక్క ఈ పక్క ఈ పక్క. ಬೇಡ ಬಿಡಪ್ಪ. ರವಣ ಈ ಕಡೆ ಬಣ ರವಣ.
ಹೇಳಿ ನಿಮ್ಮ ಹೆಸರು?
ಗಾಯತ್ರಿ ಬಾಯ್.
ಗಾಯತ್ರಿ ಬಾಯ್. ನಿಮ್ಮ ಮಗಳು ಎಷ್ಟನೇ ಕ್ಲಾಸ್ ಈಗ?
ಏಳನೇ ಕ್ಲಾಸ್.
ಏಳನೇ ಕ್ಲಾಸ್. ಯಾವ ಡೇಟಲ್ಲಿ ಕಾಣೆ ಆಗಿದ್ದು?
ಗುರುವಾರ. ಗುರುವಾರ ಸರ್.
ಗುರುವಾರ.
ಎರಡನೇ ತಾರೀಕು ಗಾಂಧಿ ಗಾಂಧಿ ಜಯಂತಿ ಅವತ್ತು ಸರ್.
ಸರ್, ಹಾಂ ಹಾಂ ಏನು ಹೇಳ್ಬಿಟ್ಟು ಹೋದ್ಲಮ್ಮ ಮನೆಯಿಂದ?
ಮನೆ ಬಿಟ್ಟು ಹೋಗುವಾಗ ಏನು ಹೇಳಿಲ್ಲ ಸರ್. ಆ ಹುಡುಗಿ ನಾ ಮನೇಲೇ ಇದ್ವಿ ಸರ್ ಅವತ್ತು ಅಡುಗೆ ಮಾಡಿಕೊಂಡು.
ನೀವಿದ್ರ ಮನೆಯಲ್ಲಿ?
ಅವಳು ಆಟ ಆಡ್ಕೊಂಡು, ಆ ಹುಡುಗಿನೂ ಬಂದದ್ದು ಹುಡುಗಿ ಚೈತ್ರನೂ ಆಟ ಆಡ್ಕೊಂಡಿದ್ವಿ ಸರ್. ಇಬ್ಬರು ಆಟ ಆಡ್ಕೊಂಡಿದ್ರು. ಆಮೇಲೆ ಊಟ ತಿನ್ರಿ ಅಂತ, ಊಟ ಆಯ್ತು, ಅಡುಗೆ ಆಯಿತು, ಊಟ ತಿನ್ರಿ ಅಂತ ಹೇಳಿದ್ಮೇಲೆ ಆ ಹುಡುಗಿ ಬಂದು, ಇಲ್ಲ ನಾನು ಬಾತ್ರೂಮ್ಗೆ ಹೋಗಬೇಕು ಅಂತ ಹೇಳಿದ್ರು, ಟಾಯ್ಲೆಟ್ಗೆ ಹೋಗ್ಬೇಕು ಅಂತ ಹೇಳಿದ್ರು. ಇಲ್ಲೇ ಹೋಗು ಮನೇಲಿ ಅಂತ ಹೇಳಿದೆ ಸರ್ ನಾನು. ಇಲ್ಲ ನಾನು ಮನೇಲಿ ಹೋಗಲ್ಲ, ಆಚೆ ಕಡೆ ಹೋಗ್ತೀನಿ ಅಂತ ಹೇಳಿದ್ಲು ಸರ್ ಆ ಹುಡುಗಿ.
ಯಾವ ಹುಡುಗಿ?
ಚೈತ್ರ.
ಚೈತ್ರ.
ಹ್ಞೂ. ಆಮೇಲೆ ಧನ್ಯಾಬಾಯಿ ಒಂದು, ಆಮೇಲೆ ಅವಳು ಬಾತ್ರೂಮ್ ಹೋಗ್ಬೇಕಂತೆ, ನಾನು ಊಟ ತಿನ್ನಬೇಕು ಅಂತ ಇವಳು ಹೇಳಿದ್ಲು ಸರ್.
ಹಾಂ.
ಸರಿ ಊಟ ತಿನ್ನು ಅಂದರೆ ನನಗೆ ಅರ್ಜೆಂಟು ಅಂತ ಇವಳು ಕೈ ಒದರ್ಸ್ಕೊಂಡ್ಲು ಸರ್ ಚೈತ್ರ.
ಕೇಳಿದ ಸರ್ ಆ ಹುಡುಗಿ.
ಸರಿ.
ಆಮೇಲೆ ನನ್ನ ಮಗಳು ಬಂದು ಹೋಗ್ಬೇಕಾ, ನಾನು ಬೇಡ ಅಮ್ಮ ಜೊತೇಲಿ ಅಂತ ಕೇಳಿ ಸರ್. ಹೋಗಿ ಜಲ್ದಿ ಬಂದುಬಿಡಿ, ಆಮೇಲೆ ಊಟ ಹಾಕ್ತೀನಿ ತಿನ್ನೋಣ ಅಂತ ಹೇಳಿದೆ ಸರ್ ಅಷ್ಟೇ.
ಎಷ್ಟೊತ್ತಮ್ಮ ಟೈಮ್ ಅವಾಗ?
ಆವಾಗ ಟೈಮು ಹತ್ತು ಗಂಟೆ ಸರ್.
ಹಾಂ ಹಾಂ.
ಹ್ಞೂ.
ಇವರು ಕ್ಲಾಸ್ಗೆ ಹೋಗಿ ಬಂದ್ರ?
ಕ್ಲಾಸ್ಗೆ ಹೋಗಿ ಬಂದರು ಸರ್.
ಗಾಂಧಿ ಜಯಂತಿ.
ಫಸ್ಟು ನಮ್ಮ ಮಗಳು ಬಂದ್ಲು ಸರ್, ಧನ್ಯಾಬಾಯಿ ಬಂದ್ಲು. ಆಮೇಲೆ ಒಂದು ಹತ್ತು ನಿಮಿಷ ಬಿಟ್ಕೊಂಡು ಚೈತ್ರಾಬಾಯಿ ಬಂದ್ಲು.
ನಿಮ್ಮ ಮನೆಗೂ ಅವ್ರ ಮನೆಗೂ ಇತ್ತು?
ನಮ್ಮ ಮನೆಗೂ ಅವ್ರ ಮನೆಗೂ ಸ್ವಲ್ಪ ದೂರ ಇದೆ ಸರ್. ನಮ್ಮ ಕೆಳಗಡೆ ಊರು, ಅವ್ರ ಮೇಲ್ಗಡೆ ಊರು.
ಹಾಂ ಹಾಂ. ಮತ್ತೆ ಹೋದ್ಮೇಲೆ ಬರಲಿಲ್ಲ?
ಹೋದ್ಮೇಲೆ ಒಂದು ಹತ್ತು ನಿಮಿಷ ಆಯಿತು, ಇಪ್ಪತ್ತು ನಿಮಿಷ ಆಯಿತು. ಆಮೇಲೆ ನಮ್ಮ ಚಿಕ್ಕ ಮಗುನ ಕಳ್ಸಿದ್ ಸರ್ ಹುಡುಗನಿಗೆ, ಹೋಗಿ ನೋಡ್ಕೊಂಬಾರೋ ಅಲ್ಲಿ ಹಿಂದ್ಗಡೆ ಮನೆ ಅಂತ. ಆಮೇಲೆ ಅವ್ರು ಬಂದು ಕೂಗ್ದ, ಧನ್ಯ ಧನ್ಯ ಅಂತ ಕೂಗಿ ಕೂಗಿ ಇದು ಮಾಡಿ ಸರ್. ಆಮೇಲೆ ಕಾಣಿಸಿಲ್ಲ. ಆಮೇಲೆ ತಿರ್ಗಾ ನಾನು ಹೋದೆ ಹುಡ್ಕೊಂಡು. ಎಷ್ಟೊಂದು ಅರ್ಧ ಗಂಟೆ ಹುಡ್ತೀವಿ ಸರ್, ಆ ಕಡೆ ಎಲ್ಲ ಹುಡುಕಿದ್ವಿ, ಮಕ್ಳು ಕಾಣಿಸಿಲ್ಲ. ಆಮೇಲೆ ನಮ್ಮೂರು ಇರೋರಿಗೆಲ್ಲ ಫೋನ್ ಮಾಡ್ತೀವಿ ಸರ್, ಮಕ್ಕಳು ಎಲ್ಲೋ ಇಲ್ದಲ್ಲಿ ನೋಡಿ ಅಂತ. ಆಮೇಲೆ ಅವರು ಎಲ್ಲ ಸೈಡು ಹುಡುಕಿದ್ವಿ, ಬಾಲಾಡೋಕೆ ಹೋಗಿದ್ದಾರೆ ಏನೋ ಅಂತ ಫ್ರೆಂಡ್ಸ್ ಮನೆಯಲ್ಲೆಲ್ಲ ನಾವು ನೋಡಿದ್ವಿ ಸರ್, ಯಾರ ಮನೇಲೂ ಇಲ್ಲ ಅಷ್ಟೇ.
ಹ್ಞೂ. ಮತ್ತೆ ಪೊಲೀಸ್ ಕಂಪ್ಲೇಂಟ್ ಮಾಡ?
ಪೊಲೀಸ್ ಕಂಪ್ಲೇಂಟ್ ಅವತ್ತು ಸಾಯಂಕಾಲವರೆಗೂ ನೋಡಿದ್ವಿ ಸರ್, ಆರು ಗಂಟೆವರೆಗೂ ನೋಡಿದ್ವಿ ಅವಾಗ ಸಾಯಂಕಾಲ. ನೋಡಿನೂ ಅವಳು ಇವಾಗ ಬರ್ತಾಳೆ, ಇನ್ನೂ ಸ್ವಲ್ಪ ಹೊತ್ತಿಗೆ ಬರ್ತಾಳೆ, ಅದು ಕಾದು ಕಾದು ಇನ್ನು ಆರು ಗಂಟೆ ಆಯಿತು, ಬರಲೇ ಇಲ್ಲ. ಆಮೇಲೆ ಪೊಲೀಸ್ ಸ್ಟೇಷನ್ಗೆ ಮುಳಬಾಗಿಲು ಹೋಗಿದ್ವಿ ಸರ್.
ಹ್ಞೂ. ಮೊಬೈಲನ್ನು ತೊಗೊಂಡೋದ್ರ?
ಮೊಬೈಲ್ ಏನು ತಗೊಂಡೋಗಿಲ್ಲ ಸರ್. ಆ ಹುಡುಗಿ ಮಾತ್ರ
ಇವರಿಬ್ಬರು ಎಷ್ಟು ದಿನದಿಂದ ಸ್ನೇಹಿತರು?
ಈ ಒಂದು ವರ್ಷದಿಂದ ಸರ್ ಯಾವಾಗಲೂ ಒಂದು ಸಲ ಬರ್ತಾಯಿದ್ಲು.
ಸ್ನೇಹಿತರು.
ಈ ಸ್ಕೂಲ್ನಲ್ಲಿ ಫ್ರೆಂಡ್ಸ್ ಅಷ್ಟೇ ಸರ್. ಯಾವಾಗಲೂ ಒಂದು ದಿವಸ ಬರ್ತಾಯಿದ್ಲು ನಮ್ಮ ಮನೆಗೆ. ಬಂದ್ರೇನು ಒಂದು ಐದು ನಿಮಿಷ ಇರಲ್ಲ ಸರ್, ಹೋಗ್ಬಿಡ್ತಾಯಿದ್ಲು. ಆವತ್ತು ಮಾತ್ರ ಒನ್ ಅವರ್ ಇದ್ಲು ಸರ್ ನಮ್ಮ ಮನೇಲಿ.
ನೀವೇನಾದರೂ ಮಗುನ ಬೈಯೋದು?
ನಾವು ಯಾವತ್ತೂ ನಮ್ಮ ಮಗುಗೆ ಬೈದಿಲ್ಲ ಸರ್.
ಹಾಂ. ಹೆಂಗಿದ್ಲಮ್ಮ ಮನೆಯಲ್ಲಿ ಹುಡುಗಿ?
ಮನೇಲಿ ತುಂಬ ಚೆನ್ನಾಗಿದ್ಲು ಸರ್ ಮಗು, ತುಂಬ ಚೆನ್ನಾಗಿದ್ಲು. ಯಾರ ಜೊತೆನೂ ಅಷ್ಟೊಂದು ಮಾತಾಡಲ್ಲ, ಪಕ್ಕದ ಅಕ್ಕವ್ರ ಜೊತೆ ಕೂಡ ಮಾತಾಡಲ್ಲ ಸರ್ ಅಷ್ಟು.
ಎಷ್ಟನೇ ತರಗತಿ ಓದ್ತಿದ್ಲು?
ಅವಳು ಏಳನೇ ತರಗತಿ ಸರ್.
ಸ್ಕೂಲ್ ಡ್ರೆಸ್ಸೆಲ್ಲ ಇತ್ತು?
ಸ್ಕೂಲ್ ಡ್ರೆಸ್ಸಲ್ಲೇ ಇದ್ದರು.
ನಿಮ್ಗೆ ಎಷ್ಟು ಜನಮ್ಮ ಮಕ್ಕಳು?
ಮೂರು ಜನ ಸರ್ ನಮಗೆ, ಇಬ್ಬರು ಗಂಡು ಮಕ್ಕಳು, ಇವಳು ಹೆಣ್ಮಗು.
ನೀವು ಚಿಕ್ಕವಲ್ಲ?
ಇಲ್ಲ ಸರ್, ಫಸ್ಟು ಗಂಡು ಮಗು ಹದಿನೈದು ವರ್ಷ ಅವನಿಗೆ, ಇವಳು ಎರಡನೇವಳು ಹದಿಮೂರು ವರ್ಷ ಧನ್ಯಾಭಯ. ರೂಪೇಶ್ ರಾವು ಹತ್ತು ವರ್ಷ ಅವನಿಗೆ, ಐದನೇ ಕ್ಲಾಸ್ ಸರ್.
ಬೋಲ ನಮ್ಮ ಹೆಸರು ರಾಘವೇಂದ್ರ ಅಂತ ಸರ್.
ರಾಘವೇಂದ್ರ ಅವರೇ, ನಿಮಗೆ ಚೈತ್ರ ಏನಾಗಬೇಕು?
ಸರ್ ಚೈತ್ರಮ್ಮ ಚೈತ್ರಾಬಾಯಿ ಬಂದು ದೊಡ್ಡಮ್ಮ ಮಗಳು ಮಕ್ಕಳು ಸರ್.
ಹಾಂ.
ನಮ್ಮ ದೊಡ್ಡಮ್ಮ ಮಗಳು ಮಕ್ಕಳು.
ನಿಮ್ಮ ಹತ್ರನೇ ಆಯ್ತಲ್ಲ?
ಹಾಂ, ಅವ್ರದ್ದು ಎರಡು ವರ್ಷದಿಂದ ಸರ್.
ಎಷ್ಟು ಎಷ್ಟು ವರ್ಷ? ಎಷ್ಟು ಎರಡು ವರ್ಷದಿಂದ?
ಎರಡು ವರ್ಷದಿಂದ ನಾನೇ ಸಾಕೊಂಡಿರೋ ಸರ್.
ಹಾಂ ಹಾಂ ಹಾಂ. ಏನು ಅವತ್ತೇನು ನಡೀತು?
ಸರ್ ಏನು ನಡೆದಿಲ್ಲ ಅವತ್ತು. ಮಾಮೂಲಿ ಬೆಳಗ್ಗೆ ಎದ್ದು ಕಾಫಿ ಟೀ ಮಾಡಿಕೊಟ್ರು ನಮ್ಗೆ. ನನಗೆ ಕೊಟ್ಟರು ಮಾಮ ಇಲ್ಲ ಮಾಡ್ತಾಳೆ ಆ ಹುಡುಗಿನ ಮಾಡ್ತಾಯಿದ್ಲು.
ಅವರು ಎಲ್ಲ ಮಾಡೋದಾ? ಚೈತ್ರನೇ?
ಹ್ಞೂ, ಆ ಹುಡುಗಿನೇ ಟೀ ಮಾಡಿಕೊಡೋದೆಲ್ಲ ಮಾಡಿಕೊಟ್ಟು ಮಾಡಿಬಿಟ್ಟು ಮತ್ತೆ ನನ್ನ ಮಮ್ಮ ಸ್ಕೂಲ್ಗೆ ಹೋಗ್ಬೇಕು ಅಂದರು.
ಹಾಂ ಹಾಂ. ಹ್ಞೂ.
ಬೇಡಮ್ಮ ಸ್ಕೂಲ್ಗೆ ಹೋಗೋದು ಬೇಡ ಅಂತ ಹೇಳಿದ್ರು.
ಅವತ್ತೇನಿತ್ತು ಗಾಂಧೀಜಿ?
ಗಾಂಧಿ ಜಯಂತಿ ಇದೆ ನಮ್ಮ ಮನೇಲಿ, ಸ್ಕೂಲ್ಗೆ ಹೋಗೋದು ಬೇಡ ಬಿಡು ಇವತ್ತು ಅಂದಿದ್ದಾರೆ.
ಹಾಂ ಹಾಂ
ಇಲ್ಲ ನನಗೆ ನೀನು ಕಳಿಸ್ತಾ ಇಲ್ಲ, ಹೋದ ವರ್ಷವೂ ಗಾಂಧಿ ಜಯಂತಿ ಕಳಿಸ್ಲಿಲ್ಲ, ನಾನು ಕಳಿಸ್ಲಿಲ್ಲ ಅಂದಿದ್ರು.
ಹಾಂ ಹಾಂ.
ಇಲ್ಲ ನಾವು ಕಳಿಸಲ್ಲ ಅಂದರು. ಆಗ ಆಟ ಮಾಡಿಕೊಂಡು ಜಡೆ ಎಲ್ಲ ಬೇರೆ ಹತ್ರ ಹಾಕ್ಸ್ಕೊಂಡಿದ್ದಾಳೆ, ಬೇರೆ ಹುಡುಗಿ ಹತ್ರ ಹಾಕ್ಸ್ಕೊಂಡಿದ್ದಾಳೆ
ಹ್ಞೂ ಹ್ಞೂ. ಅವ್ರ ತಂದೆ ತಾಯಿ ಇಲ್ವಾ ಸರ್?
ಸರ್. ತಂದೆ ಇದ್ದ ಫುಲ್ ಪಿವಟ್, ಏನು ಇದಿಲ್ಲ.
ಹಾಂ. ತಾಯಿ?
ತಾಯಿ ಕ್ಯಾನ್ಸರ್ ಪೇಷಂಟು, ಸತ್ತೋದ್ರು.
ಹಾಂ ನೀವು ಸಾಕ್ತಾ ಇದ್ರಿ?
ನಾನು ಸಾಕೊಂಡಿದ್ದೆ ಸರ್.
ಹಾಂ, ಮತ್ತೆ
ಆಮೇಲೆ ನಾನು ಹೋಗ ನಾನು ಹೋಗ್ತೀನಿ ಹೋಗ್ತೀನಿ ಅಂದು ಹೋಗಿರೋದು ಮಗು ಸರ್.
ಹಾಂ
ಎಂಟು ಗಂಟೆಗೆ ಹೋಗಿರೋದು ಮಗು ಸರ್.
ಹಾಂ,
ಹ್ಞೂ ಅಷ್ಟು ಮಾತ್ರ ಗೊತ್ತು ಸರ್. ಆಮೇಲೆ ಅಷ್ಟೇ, ನಾನು ಗಾಂಧಿ ಜಯಂತಿ ಹೋಗಿ ಹೋಗ್ತೀನಿ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹೋಗಿರೋದು ಅಷ್ಟೇ.
ಏನು ಹೇಳ್ಬಿಟ್ಲು ಅವರು? ಹಾಂ,
ಮತ್ತು ನಾನು ಗಾಂಧಿ ಜಯಂತಿ ಇರೋದ್ರಿಂದ ನಾನು ಕೆಲಸಕ್ಕೆ ಹೊರಟೋದೆ. ಹೋಗಿ ಆಮೇಲೆ ಹನ್ನೆರಡುವರೆ ಒಂದು ಗಂಟೆಗೆ ನಾನು ಫೋನ್ ಮಾಡಿದ್ರು, ಮಗು ಈ ಥರ ಹೋಗಿದ್ದಾರೆ, ಇಬ್ಬರು ಮಕ್ಕಳು ಹೋಗಿದ್ದಾರೆ, ನಿಮ್ಮ ಮಗು ಕಾಣಿಸ್ತಾ ಇಲ್ಲ, ಆ ಮಗುನು ಕಾಣಿಸ್ತಾ ಇಲ್ಲ ಅಂದರು. ಆಮೇಲೆ ಅದನ್ನು ಬಿಟ್ಟು ಎಲ್ಲ ಕಡೆನೂ ಹುಡ್ಕಿದ್ವು, ಇವ್ರಿಗೂ ಇವರು ಎಲ್ಲ ಹುಡ್ಕಿದ್ವು, ಎಲ್ಲಿ ಹುಡ್ಕಿದ್ರು ಇದು ಆಗಲಿಲ್ಲ. ಮತ್ತು ಇವರು ನಾನು ಸಾಯಂಕಾಲ ಹೋದ್ರು, ಆಗಲ್ಲ ನಾವು ಹುಡುಕ್ಲಾಡಿದ್ರೆ ಆಗಲ್ಲ, ಹೋಗಿ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಬೇಡ ಅಂತ ಹೇಳ್ಬಿಟ್ಟು ಸಾಯಂಕಾಲ ಆರು ಗಂಟೆಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಸರ್.
ಹೆಂಗಿತ್ಲು ಚೈತ್ರಬಾಯಿ ಆ್ಯಕ್ಟಿವ್?
ಸರ್ ಚೆನ್ನಾಗಿದ್ಲು ಸರ್.
ಹಾಂ, ನಿಮಗೆಲ್ಲ ಊಟ ಮಾಡೋದು ಅವರನ್ನು?
ಇಲ್ಲ, ನಮ್ಮ ಮಿಸ್ಸಸ್ ಇದು ಮಾಡ್ತಾರೆ, ಈ ಹುಡುಗಿ ಟೀ ಕಾಫಿ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡು.
ಎಷ್ಟು ವರ್ಷಗಳಿಂದ ಇದ್ದಾರೆ ನಿಮ್ಮ ಮನೆಯಲ್ಲಿ?
ಎರಡು ವರ್ಷದಿಂದ ಸರ್. ಹೌದು ಹೌದು ಸರ್, ಅವ್ರ ತಾಯಿ ಸತ್ತಾಗಿಂದ ನನ್ನ ಹತ್ರ ಸರ್ ಇರೋದು.
ನೀನೇ ಸಾಕ್ತಾ ಇದ್ದು? ಹ್ಞೂ, ನೀವೇನು ಕೆಲಸ ಮಾಡ್ತೀರಿ?
ನಾನು ವೆಟ್ನರಿ ಆಫೀಸಲ್ಲಿ ಡಿ ಗ್ರೂಪ್ ಸರ್, attender sir.
ಅವತ್ತು ನೀನು ಇರಲಿಲ್ಲ.
ಅದೇ ನಾನು ಹೋಗಿದ್ದು ಟೈಮ್ ಹೊರಟೋದೆ ಸರ್. ಗಾಂಧಿ ಜಯಂತಿ ನಾನು ಆ ಆಸ್ಪತ್ರೆಯಲ್ಲಿ ಇದು ಎಲ್ಲ ಇದು ಮಾಡ್ಬೇಕು ಅಂದ್ಬಿಟ್ಟು ನಾನು ಹೊರಟೆ ಸರ್. ಮಾಮೂಲಿ ಸ್ಕೂಲ್ಗೆ ಹೋಗ್ತಾಯಿದ್ಲು, ಬರ್ತಾಯಿದ್ಲು, ಆವತ್ತು ಬಂದಿಲ್ಲ ಸರ್.
ನಾವು ಪಟ್ಕೊಳ್ಳ ಅಪ್ಪೆ, ಕೂತ್ಕೊಳ್ಳ ಹಂಗೆ. ಅಪ್ಪೆ ಅಪ್ಪೆ ಕೂತ್ಕೊಳ್ಳ ಅಲ್ಲೇ ಅಲ್ಲೇ ಕೂತ್ಕೋ ಅಪ್ಪೆ. ಅಪ್ಪೆ ನೀನು ಹತ್ತ, ನೀನು ಹೋಗ್ತೀಯಮ್ಮ? ಆಗಲ್ಲ ಇರಮ್ಮ, ಬೇಡ ಇರಮ್ಮ, ಆಗಲ್ಲ. ನೀನ್ ಹತ್ತ, ಬೇಡ ಇರಮ್ಮ. ಮೇಷ್ಟ್ರ ನೀ ಹತ್ರ, ಮೇಷ್ಟ್ರ ನೀ ಹತ್ತಪ್ಪೆ. ಇಬ್ರು ಪತ್ತ ಅಪ್ಪೆ. ಹಾಂ ಅಮ್ಮ, ಆಗಲ್ಲ ಇರಮ್ಮ. ಹ್ಞೂ ಸಾಕ್ಬಿಡು. ಹ್ಞೂ ಆಯ್ತು, ಹತ್ತಪ್ಪೆ, ಹತ್ತು ಆಯ್ತು. ಅಪ್ಪೆ ಜಾಬಿಡಮ್ಮ, ಈ ಕಡೆ ಜಾಬಿಡು, ಜಾಬಿಡು. ಗ್ಲಾಸ್ ಹಾಕು ಹಾಕು. ಗಂಗಾಧರ ಬಾ, ಹತ್ತು ಬಾ. ಎಸ್ ಎನ್ ಆರ್ ನಡೀರಿ, ಅವನು ಕೊಟ್ಟಿಸ್ಕೋ. ಎಸ್ ಎನ್ ಆರ್ ನಡೀರಿ. ಮಮತಾ ಸರ್ ಕಾಲ್ ತಗೊಳ್ಳೋ ನೀರಿಲ್ಲ ಇದೆ ಬಂಡೆ ಮೇಲೆ. ಮಮತಾ.
ಓಕೆ.
ಸರ್ ಇಲ್ಲಿ.
ಚಪ್ಪಲಿ.